ಹಾಯ್, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೋಡ್ಬೋದು ಸ್ನೇಹಿತರೆ, ವೋಟರ್ ಐಡಿಗೆ ಏನಪ್ಪ ಅಂತಂದರೆ ನೀವು ಹೊಸದಾಗಿ ಅರ್ಜಿಯನ್ನು ಹಾಕಿರ್ತೀರ ಅಥವಾ ತಿದ್ದುಪಡಿಯನ್ನು ಮಾಡಿಸ್ಕೊಂಡಿರ್ತೀರ, ಅದರ ಒಂದು ಸ್ಟೇಟಸನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಿಮ್ಮ ಒಂದು voter ID application status ಏನಪ್ಪ ಅಂತಂದರೆ ಯಾವ ಹಂತದಲ್ಲಿದೆ ಮತ್ತು ಯಾವ ಡೇಟಿಗೆ ಯಾವ ಒಂದು ಆಫೀಸರ್ ಕಡೆ ನಿಮ್ಮ ಒಂದು voter ID application ಏನಪ್ಪ ಅಂತಂದರೆ ಅಕ್ಸೆಪ್ಟೆಡ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಅನ್ನೋದನ್ನು ಕೂಡ ಇದರಲ್ಲಿ ನಾವು ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರಲ್ಲಿ NVSP ಅಂತೇಳಿ ಟೈಪ್ ಮಾಡಬೇಕಾಗತ್ತೆ. ಓಕೆ, NVSP ಅಂತ ಟೈಪ್ ಮಾಡಿದ ಮೇಲೆ ಸರ್ಚ್ ಮಾಡಿ. ಮಾಡಿದ ತಕ್ಷಣ ಈ ರೀತಿಯಾದಂಥ ಒಂದು ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ ವೆಬ್ಸೈಟು. ಇಲ್ಲಿ NVSP ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ನಿಮಗೆ ಕ್ಲಿಕ್ here ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಹೊಸ ವೆಬ್ಸೈಟ್ ಲಾಂಚ್ ಆಗಿರುವಂಥದ್ದು. ಇನ್ನು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಈ ರೀತಿಯಾದಂಥ ಒಂದು ಫಾರಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸೈಡಿಗೆ ಇದೆ ನೋಡಿ, ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ಇಲ್ಲಿ ಏನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕಿಬಿಟ್ಟು ಅಥವಾ ಎಪಿಕ್ ನಂಬರ್ ಅಂದರೆ voter ID, ಹಳೆಯದ voter ID number ಹಾಕಿಬಿಟ್ಟು ಇಲ್ಲಿ ನೀವು ಪಾಸ್ವರ್ಡ್ ಹಾಕಿಬಿಟ್ಟು ಲಾಗಿನ್ ಮಾಡ್ಕೋಬೇಕಾಗತ್ತೆ. ಏನಾದರೂ ನೀವು ಹೊಸದಾಗಿ ಜಾಯ್ನಿಂಗ್ ಆಗೋರಿದ್ರೆ ಇಲ್ಲಿ ಸೈನ್ ಅಪ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು ಮೊಬೈಲ್ ನಂಬರು, ಆಮೇಲೆ ನಿಮ್ಮ ಒಂದು ಮೇಲ್ ಅಡ್ರೆಸ್ಸು, ಕ್ಯಾಪ್ಚಾ ಕೋಡ್ ಹಾಕಿಬಿಟ್ಟು ನೀವು ಇಲ್ಲಿ ಸೈನ್ ಅಪ್ ಮಾಡ್ಕೋಬೋದು. ನಾನು ಆಲ್ರೆಡಿ ಸೈನ್ ಅಪ್ ಮಾಡಿದ್ದರಿಂದ ಲಾಗಿನ್ ಮಾಡ್ಕೋತಾ ಇದ್ದೀನಿ. ಓಕೆ, ನೋಡ್ಬೋದು ಸ್ನೇಹಿತರೆ, ನಾನಿವಾಗ ಏನಪ್ಪ ಅಂತಂದರೆ ಲಾಗಿನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ರೆಫರೆನ್ಸ್ ನಂಬರ್ ಅಂತ ಕೇಳಿದೆ ನೋಡಿ. ಅಂದರೆ ನೀವು ವೋಟರ್ ಐಡಿಗೆ ಅಪ್ಲಿಕೇಶನ್ ಹಾಕುವಾಗ ಏನಪ್ಪ ಅಂತಂದರೆ ನಿಮಗೆ ರೆಫರೆನ್ಸ್ ನಂಬರ್ ಅಂತೇಳಿ ಬಂದಿರುತ್ತೆ. ಮೊದಲಿಗೆ ಎಸ್ ಅಕ್ಷರದಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, ಆ ನಂಬರ್ನ ಇಲ್ಲಿ ನೀವು ಹಾಕಬೇಕಾಗತ್ತೆ. ಓಕೆ, ಅಪ್ಲಿಕೇಶನ್ ನಂಬರ್ ಹಾಕಾಯಿತು. ಇಲ್ಲಿ ನಿಮ್ಮ ಒಂದು ಸ್ಟೇಟ್ ಅಂದರೆ ಕರ್ನಾಟಕವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಸಬ್ಮಿಟ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನಿಮ್ಮ ಒಂದು ಅರ್ಜಿಯ ಸ್ಥಿತಿ ಏನಾಗಿದೆ ಅನ್ನೋದನ್ನು ಕೂಡ ಇಲ್ಲಿ ತೋರಿಸುತ್ತೆ. ಓಕೆ, ನೋಡ್ಬೋದು ನೀವು ಇಲ್ಲಿ ಈ ರೀತಿಯಾದಂಥ ಒಂದು ಸ್ಟೇಟಸನ್ನು ತೋರಿಸುತ್ತೆ. ನೀವು ಯಾವ ದಿನಾಂಕದಂದು ಅರ್ಜಿಯನ್ನು ಹಾಕಿದ್ರಿ ಅದನ್ನು ಕೂಡ ತೋರಿಸುತ್ತೆ. ನಿಮ್ಮ ಫಸ್ಟ್ ನೇಮು, ಆಮೇಲೆ ನಿಮ್ಮೊಂದು ಲಾಸ್ಟ್ ನೇಮನ್ನು ಕೂಡ ಇಲ್ಲಿ ತೋರಿಸುತ್ತೆ. ನೀವು ಫಾರಮ್ 6 ಫಿಲಪ್ ಮಾಡಿದರೆ ತೋರಿಸುತ್ತೆ. ಆಮೇಲೆ 8 ಫಾರ್ಮನ್ನು ಫಿಲಪ್ ಮಾಡಿದರೆ ಅಲ್ಲಿ ತೋರಿಸುತ್ತೆ.
ಇಲ್ಲಿ BLO appointed ಅಂದರೆ ನಿಮ್ಮೊಂದು BLO ಕಡೆ ಏನಪ್ಪ ಅಂತಾರೆ ಇಲ್ಲಿ ಈ ಒಂದು ಡೇಟಿಗೆ ಮತ್ತು ಟೈಮಿಂಗಿಗೆ ಏನಪ್ಪ ಅಂತಾರೆ ಅಪ್ರೂವಲ್ ಮಾಡಿದ್ರೆ ಅಂತ ತೋರಿಸುತ್ತೆ. ಆಮೇಲೆ ಫೈಲ್ಡ್ ವೆರಿಫೈಡ್ ಅಂದರೆ ನಿಮ್ಮ ಒಂದು ವೆರಿಫಿಕೇಷನ್ ಮಾಡಿರುವಂಥದ್ದು. ಆಮೇಲೆ ಅಕ್ಸೆಪ್ಟೆಡ್ ಅಂದರೆ ನಿಮ್ಮ ಒಂದು voter ID generate ಆಗಿರುವಂಥದ್ದು. ನೆಕ್ಸ್ಟ್ ಏನಪ್ಪ ಅಂದರೆ ನಿಮ್ಮ ಒಂದು ವೋಟರ್ ID ನಂಬರ್ನ ಇಲ್ಲಿ ಸ್ಟೇಟಸನ್ನು ಇಲ್ಲಿ ಕೊಟ್ಟಿರ್ತಾರೆ. ಆಮೇಲೆ ನಿಮ್ಮ ಒಂದು voter ID ನಿಮಗೆ ಡಿಸ್ಪ್ಯಾಚ್ ಆಗಿದೆಯಾ ಅಥವಾ ಇಲ್ಲದನ್ನು ಕೂಡ ಇಲ್ಲಿ ತೋರಿಸುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ನೀವು ನಿಮ್ಮ ಒಂದು voter ID ಏನಪ್ಪ ಅಂದರೆ ಅಪ್ಲಿಕೇಶನ್ ಹಾಕಿದ ಒಂದು ಸ್ಥಿತಿಯನ್ನು ಇಲ್ಲಿ ಈ ರೀತಿಯಾಗಿ ಚೆಕ್ ಮಾಡಬಹುದು ಅಂತ ಹೇಳ್ತಾ, ಇನ್ನು ಕೆಲವೊಂದಿಷ್ಟು ಜನರಿಗೆ ಇನ್ನೊಂದು ಏನಪ್ಪ ಅಂತಂದರೆ ಈ ನಂಬರ್ನ ನಾವು ರೆಫರೆನ್ಸ್ ನಂಬರ್ನ ಹಾಕ್ತೀವಿ, ಬಟ್ ಏನಪ್ಪ ಅಂತಂದರೆ ಈ ಒಂದು ರೆಫರೆನ್ಸ್ ನಂಬರ್ನ ಹಾಕ್ತೀವಿ, ಬಟ್ ಏನಪ್ಪ ಅಂತಂದರೆ ನೋ ಡೇಟಾ ಫೌಂಡ್ ಅಂತ ಬರುತ್ತೆ ಅಂತ ನೀವೇ ಹೇಳ್ತಾ ಇದ್ರಿ. ಅಂದರೆ ಸ್ಟೇಟಸ್ ತೋರಿಸೋದೇ ಇಲ್ಲ ಅಂತ ಕೂಡ ಸಾಕಷ್ಟು ಜನ ಏನಪ್ಪ ಅಂತಂದರೆ ನನಗೆ ವಾಟ್ಸಪ್ನಲ್ಲಿ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಏನಪ್ಪ ಅಂತ ನನಗೆ ಮೆಸೇಜ್ ಮಾಡಿರುವಂಥದ್ದು. ಈ ನಂಬರ್ನ ಹಾಕ್ತೀವಿ, ಬಟ್ ಏನಪ್ಪ ಅಂದರೆ ಸ್ಟೇಟಸನ್ನು ತೋರಿಸ್ತಾ ಇಲ್ಲ ಅಂತ ನೀವು ಕೇಳ್ತಾ ಇದ್ರಿ. ಇದಕ್ಕೆ ಮುಖ್ಯವಾದ ಕಾರಣ ಏನಪ್ಪ ಅಂತಂದರೆ, ರೀಸನ್ ಏನಂತಂದರೆ, ನೀವು ಈ ಒಂದು ರೆಫರೆನ್ಸ್ ನಂಬರ್ ಹಾಕುವಾಗ ಒಂದು ಏನಪ್ಪ ಅಂತಂದರೆ ಮಿಸ್ಟೇಕನ್ನು ಮಾಡಿರ್ತೀರ. ಓಕೆ, ಮಿಸ್ಟೇಕ್ ಇದರಲ್ಲಿ ಏನು ಮಾಡಿರ್ತಾರಪ್ಪ ಅಂತಂದರೆ ಹೇಳ್ತೀನಿ ನೋಡಿ. ಇಲ್ಲಿ S100 ನೋಡಿ, S10003 ಅಂತಿದೆ. 3 ಆದಮೇಲೆ ಯಾವ್ದು ಬರುತ್ತೆ ಇಲ್ಲಿ? ಇದು ಸೇಮ್ 0 ಥರ ಕಾಣಿಸುತ್ತೆ, ಬಟ್ ಇದು ಏನಪ್ಪ ಅಂತಂದರೆ ಯಾವತ್ತೂ ಕ್ಯಾಪಿಟಲ್ ಅಕ್ಷರನ ಎ ಆಗಿರುತ್ತೆ. ಇದೇನಪ್ಪ ಅಂದ್ರೆ ಓ ಆಗಿರುತ್ತೆ, ಕ್ಯಾಪಿಟಲ್ ಅಕ್ಷರ ಇಂಗ್ಲೀಷ್ನ ಓ ಆಗಿರುತ್ತೆ. ಓಕೆನಾ? ಆಮೇಲೆ ಇಲ್ಲಿ 8 ಅಂತಿದೆ, ಇಲ್ಲಿ ಸಿ, ಇದು ಕ್ಯಾಪಿಟಲ್ ಸಿ. ಓಕೆನಾ? ಮುಂದಿನ ಸೇಮ್ 240 324 120 ಆಮೇಲೆ 0005. ಅಂದರೆ ಇಲ್ಲಿ ಏನು ಮಿಸ್ಟೇಕ್ ಅಂತಂದರೆ 3 ಓ ಇದ್ದಲ್ಲಿ ಇಲ್ಲಿ 0 ಅಂತ ಅಂದ್ಕೊಂಡಿರ್ತಾರೆ ನೀವು. ಓಕೆನಾ? 0 ಅಂತ ಅಂದ್ಕೊಂಡು ನೀವು ಏನಪ್ಪ ಅಂದರೆ 0 ಹಾಕ್ತೀರ, ಅವಾಗ ಅದು ಸ್ಟೇಟಸನ್ನು ತೋರಿಸೋದಿಲ್ಲ. ಅದು ಯಾವತ್ತೂ ಕ್ಯಾಪಿಟಲ್ ಏನಪ್ಪ ಅಂತಂದರೆ ಓ ಅಕ್ಷರ ಆಗಿರುತ್ತೆ. ಅದನ್ನು ನೀವು ಸರಿಯಾಗಿ ಹಾಕಿದರೆ ನಿಮ್ಮ ಒಂದು ಸ್ಟೇಟಸನ್ನು ಈ ರೀತಿಯಾಗಿ ತೋರಿಸುತ್ತೆ ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.